ಲೈಕ್ ಮಾಡಿ ಒಬ್ಬಟ್ಟಿಗೆ. ಸಂಗೀತ.
Hi all, welcome back to my channel. Hope ಎಲ್ಲರೂ ನನ್ನ ಥರನೇ ಇವಾಗ ಬ್ಯುಸಿ ಇದ್ದೀರಾ ಅಂತ ಅನ್ಕೊತೀನಿ. ಯಾಕೆ ಅಂದರೆ ಎಲ್ರಿಗೂ ಗೊತ್ತು, ವರಲಕ್ಷ್ಮಿ ಹಬ್ಬ ಬಂದಿದೆ, ಡೀಪ್ ಕ್ಲೀನಿಂಗ್ ಆಗಬೇಕು ಮನೆ ಪೂರ್ತಿ ಆ್ಯಂಡ್ ಡೆಕೋರೇಷನ್ಗೆ ರೆಡಿ ಮಾಡ್ಕೋಬೇಕು. ಈ ಥರ ತುಂಬಾ ಕೆಲಸ ಇರುತ್ತಲ್ವ, ಹಾಗಾಗಿ ನನಗೆ ಗೊತ್ತು ಈ ವ್ಲಾಗ್ ಅಪ್ಲೋಡ್ ಆಗೋಷ್ಟರಲ್ಲಿ ವರಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಗಿರುತ್ತೆ. ಈ ಒಂದು ಎಲ್ರಿಗೂ ವರಲಕ್ಷ್ಮಿ ಹಬ್ಬ ಶುಭಾಶಯಗಳು. ನಂತರನೇ ವರಲಕ್ಷ್ಮಿ ಹಬ್ಬದ 2 to 3 days ಮುಂಚೆನೇ ಎಲ್ಲ ವರ್ಕ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ ಅಂತ ಗೊತ್ತು. ನಾನು ಅದೇ ರೀತಿಲಿ 2 ಡೇಸ್ ಮುಂಚೆನೇ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಡೀಪ್ ಕ್ಲೀನಿಂಗ್ ಆಗಿರ್ಬೋದು, ಪೂಜಾ ಐಟಮ್ ಕ್ಲೀನಿಂಗ್ ಆಗ್ಬೋದು ಆ್ಯಂಡ್ ಮನೆಗೆ ಹೂವಿನ ತೋರಣಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು. ಪ್ರತಿಯೊಂದು ಕೆಲಸನೂ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸರಿನೂ ನಾನು ಸ್ವಲ್ಪ ಕಾಂಪ್ಲಿಕೇಟೆಡ್ ಮಾಡ್ಕೊಂಬಿಡ್ತಿದ್ದೆ. ಹಿಂದಿನ ದಿವಸ ಹೋಗಿ ಬೈ ಮಾಡೋದಾಗ್ಬೋದು, ತೋರಣಗಳು ತರೋದಾಗ್ಬೋದು, ಈ ಥರ ಮಾಡ್ಕೊತಾ ಇದ್ದೆ. ಪ್ರತಿ ವರ್ಷವೂ ತಂದಿರೋ ಕಾರಣ ಈ ವರ್ಷ ಏನೂ ಬೈ ಮಾಡೋದಿಲ್ಲ ಹೊರಗಡೆಯಿಂದ. ಸೊ ಮನೇಲೇ ಆಲ್ರೆಡಿ ಎಲ್ಲ ರೆಡಿ ಇದೆ, ಅದನ್ನೇ ವಾಶ್ ಮಾಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ನೋಡಿ.
ಮಿಸ್ಟರ್ ಸುಫಿ, ಏನದು ಹೂವು ಕೀಳ್ತಿರೋದು? ದೇವ್ರ ಮನೆ ಕ್ಲೀನ್ ಮಾಡ್ತೀರಿ, ನೀನೇನು ಹೂವು ಕೀಳ್ಕೊಂಡು ಕೂತ್ಕೊಂಡಿದ್ಯಾ? ಇದು ಕ್ಲೀನ್ ಮಾಡೋ ಹುಟ್ಟ ಇದು? ಎಲ್ಲಿ ನಿನ್ನ ಕಣ್ಗಳು? ನಿನ್ನ ಕಣ್ ತೋರ್ಸು ಒಂದು ಸ್ವಲ್ಪ, ಹೆಂಗಿದೆ ರಿಯಾಕ್ಷನ್ ನೋಡೋಣ. ಬೆಳಗ್ಗೆ ಎದ್ದು ತಲೆ ಬಾಚ್ಕೊಂಡು ನೀಟಾಗಿರೋಣ. ಈ ಕಿತಾಪತಿ ಕೆಲಸ ಮಾತ್ರ ಚೆನ್ನಾಗಿ ಮಾಡು ಸುಫಿ. ಹೂ ಕೀಳಬಾರ್ದು ಸುಫಿಮಾ, ನಿನಗೆ ಹೇಳ್ತಿರೋದು ಸೂಫಿ. ಇಲ್ಲೋಡು, ಹೂ ಏನಕ್ಕೆ ಕೀಳ್ತಿದ್ಯಾ? ಹೂ ಕೀಳ್ತಾರಾ? ನಮ್ಮ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ತಾನೇ, ಈ ಥರ ಗಲೀಜು ಮಾಡೋದು ನಂಗೆ ಕಷ್ಟ ಆಗಲ್ವಾ? ಹಾಂ, ಕೊಡು ಹೂ.
ಮನೇಲಿ ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಅದರಲ್ಲಿ ಒಂದೊಂದು ಕಿತಾಪತಿ ಇದ್ದೇ ಇರುತ್ತೆ. ಏನೋ ದೇವ್ರ ಮನೇನ ಹಳೆ ಹೂವನ್ನೆಲ್ಲ ತೆಗೆದುಬಿಟ್ಟು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಾದಮೇಲೆ ಡೆಕೋರೇಷನ್ಗೆ ತೋರಣಗಳು ಹಾಕಬೇಕಲ್ವ, ಅದಕ್ಕೆ ಹ್ಯಾಂಗಿಂಗ್ ಬೇಕು ಅಂತ ಹೇಳಿಬಿಟ್ಟು ಮೊದಲೇ ನಾನು ಸ್ಟಿಕ್ಕರಿಂಗ್ ಅಂಟಿಸ್ಕೊತಾ ಇದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಹುಕ್ಗಳಿದೆ, ಸೊ ಡಬಲ್ ಟೇಪ್ ಹಾಕ್ಬಿಟ್ಟು ಅಂಟಿಸೋದಷ್ಟೇ, ತುಂಬ ಈಸಿ ಆ್ಯಂಡ್ ಟ್ರಾನ್ಸ್ಪರೆಂಟಾಗೂ ಇರುತ್ತೆ. ಯಾವುದೇ ರೀತಿ ಏನಾದ್ರು ಹಾಕಿದ್ದೀವಿ ಅನ್ನೋ ಥರನೂ ಕಾಣಿಸೋದಿಲ್ಲ. ಇದನ್ನು ನಾನು ಅಮೆಝಾನಿಂದ ತರಿಸಿದ್ದು. ತುಂಬಾ ಈಸಿಯಾಗಿ ಹಾಕೋಬೋದು, ಹಾಗೆ ರಿಮೂನು ಸಹ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಕರೆ ಆಗ್ಬೋದು, ಗಮ್ ಆಗ್ಬೋದು, ಉಳ್ಕೊಳ್ಳೋದಿಲ್ಲ.
ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನು ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ನಾವು ಯಾವ ಪ್ಲೇಸಲ್ಲಿ ಯೂಸ್ ಮಾಡ್ತೀವಿ ಆ ಸರ್ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ ಡ್ರೈ ಕ್ಲಾತಿಂದ. ಸೊ ಅದಾದಮೇಲೆ ಪೇಸ್ಟ್ ಮಾಡೋದ್ರಿಂದ ನೀಟಾಗಿ ಇದು ಪೇಸ್ಟ್ ಆಗುತ್ತೆ, ಯಾವುದೇ ರೀತಿ ಬೀಳೋದಿಲ್ಲ. ಈ ರೀತಿಯಾಗಿ ಡಬಲ್ ಟೇಪಾಗಿ ಯೂಸ್ ಮಾಡೋ ಯಾವುದೇ ರೀತಿಯ ಸ್ಟಿಕ್ಕರ್ ಹಾಕ್ಬೋದು. ಒಂದು 4 ಅವರ್ಸ್ ಡ್ರೈ ಆಗೋದಕ್ಕೆ ಬಿಟ್ಟರೆ ಈಸಿಯಾಗಿ ತುಂಬ ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಇಮಿಡಿಯೇಟಾಗಿ ಡ್ರಾಪ್ ಆಗೋದಿಲ್ಲ. ಸೊ ಹಾಗಾಗಿ ಮುಂಚೆನೇ ಈ ವರ್ಕ್ನ ಮುಗಿಸ್ಕೊಂಡ್ಬಿಡ್ತಿದ್ದೀನಿ. ಇನ್ನು ಡೆಕೋರೇಷನ್ ಟೈಮ್ ಅಷ್ಟರಲ್ಲಿ ಇದು ಫುಲ್ಲಾಗಿ ಡ್ರೈ ಆಗುತ್ತೆ. ಸೊ ಹ್ಯಾಂಗಿಂಗ್ ಯಾವುದೇ ರೀತಿ ಡ್ರಾಪ್ ಆಗೋದಿಲ್ಲ ಅಂತ ಹೇಳಿ. ಹ್ಯಾಂಗಿಂಗ್ ಡೆಕೋರೇಷನ್ಗೆ ಹುಕ್ನೆಲ್ಲನೂ ದೇವ್ರ ಮನೆಗೆ ಪ್ಲೇಸ್ ಮಾಡಾದಮೇಲೆ ಮನೇಲಿರೋ ಎಲ್ಲ ಸ್ಕ್ರೀನ್ಗಳನ್ನು ವಾಷಿಂಗ್ ಹಾಕ್ತಾ ಇದ್ದೀನಿ ನಾನು. ಇನ್ನು ನಾನು ಮನೇಲಿರೋ ಸ್ಕ್ರೀನ್ಗಳನ್ನೆಲ್ಲ ರಿಮೂವ್ ಮಾಡಾದಮೇಲೆ ನನಗೆ ಈ ಥರದ ಐಟಮ್ ಕಲೆಕ್ಟ್ ಆಗುತ್ತೆ. ಸೊ ಇದನ್ನು ನಾನು ಪ್ರತಿ ಸರಿ ಸ್ಕ್ರೀನ್ಗಳನ್ನು ಯೂಸ್ ಮಾಡ್ತೀನಿ. ಮನೇಲಿ ಯಾವುದೇ ಕೆಲಸ ಮಾಡ್ತಿರ್ಬೇಕಾದ್ರೂ ನಾನು ಡಬಲ್ ಕೇರಿಂದನೇ ಮಾಡಬೇಕು, ಇಲ್ಲಾಂದರೆ ಇವನ ಕೈಗೆ ಸಿಕ್ಕಾಕೊಂಡ್ರೆ ನನ್ನ ಥಿಂಗ್ಸ್ ಎಲ್ಲನೂ ಈ ಥರ ಸ್ಪಾಯ್ಲ್ ಮಾಡಿಬಿಡ್ತಾನೆ. ಮನೇಲಿರೋ ಅಷ್ಟು ಥಿಂಗ್ಸ್ ಬರೀ ಅವ್ನ ಟಾಯ್ಸ್ ಅಂತಲೇ ಹೇಳ್ಕೊಂಡು ಏನೇ ಸಿಕ್ಕಿದ್ರು ಎತ್ಕೊಂಡು ಈ ಥರ ಹೊರಟ್ಬಿಡ್ತಾನೆ. ಅದನ್ನು ವಾಪಸ್ ನಾನು ಇಸ್ಕೊಂಡು ಸೇಫ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಅರ್ಧ ಸರ್ಕಸ್ಸೇ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ.
ಅದು ನಿನ್ಗೆ ಆಟ ಆಡೋಕೆ ಇಟ್ಟಿರೋ ಐಟಮ್ ಏನೋ?
ಇನ್ನು ಈ ಥಿಂಗ್ಸ್ನ ನಾನು ಅರ್ಲಿಯರ್ ವ್ಲಾಗಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಪೈಪ್ಗಳಿಗೆ ನಾವು ಸ್ಕ್ರೀನ್ ಹಾಕ್ತಿರ್ಬೇಕಾದ್ರೆ ಇನ್ ಬಿಟ್ವೀನ್ ಇದನ್ನು ಹಾಕೋದ್ರಿಂದ ಸ್ಕ್ರೀನು ಆರ್ಗನೈಸ್ ಆಗಿ ನಾವು ಹೇಗೆ ಹಾಕಿರ್ತೀವೋ ಅದೇ ರೀತಿಯಲ್ಲಿ ಸ್ಟಿಕ್ ಆನ್ ಆಗಿರುತ್ತೆ. ಅಂಟಿಲ್ ನೆಕ್ಸ್ಟ್ ಟೈಮ್ ತೆಗೆಯೋವರೆಗೂ ಯಾವುದೇ ರೀತಿಯಾಗಿ ಮೂವ್ ಆಗೋದಿಲ್ಲ ಆ್ಯಂಡ್ ಸ್ಕ್ರೀನ್ನ ಎಳಿಬೇಕು, ಈ ಥರ ಮಾಡಬೇಕು ಅನ್ನೋ ಥರ ಇರೋದಿಲ್ಲ. ವೆರಿ ಯೂಸ್ಫುಲ್ ಐಟಮ್ ಜೊತೆಗೆ ವೆರಿ ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ತೀನಿ. ನಾನೇನೋ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ತೋರಣಗಳು ಹಾಗೆ ಸ್ಕ್ರೀನ್ಗಳನ್ನೆಲ್ಲ ವಾಶ್ ಮಾಡಿಕೊಂಡೆ. ಆದರೆ ವೆದರ್ನ ನೋಡಿದ್ರೆ ಪೂಜೆ ಮಾಡೋ ಲಕ್ಷ್ಮಿಗೆ ರಿಕ್ವೆಸ್ಟ್ ಹಾಕೋಬೇಕೋ ಅಥವಾ ಸೂರ್ಯಂಗೆ ರಿಕ್ವೆಸ್ಟ್ ಮಾಡ್ಕೊಬೇಕೋ ಒಂದೂ ಅರ್ಥ ಆಗ್ತಿರ್ಲಿಲ್ಲ. ಎಲ್ಲಿ ಮಳೆ ಬಂದರೆ ವಾಶ್ ಮಾಡಿರೋದೆಲ್ಲ ಮತ್ತೆ ಹಾಳಾಗ್ಬಿಡುತ್ತೋ ಅನ್ನೋ ಟೆನ್ಷನ್ ಒಂದು ಕಡೆ ಆಗಿತ್ತು.
ಕೆಲವೊಂದು ಟೈಮು ಟೈಮ್ ನೋಡಿ ನೋಡಿ ಸಾಕಾಗಿ ಟೈಮೇ ಹೋಗ್ತಿಲ್ವಲ್ಲಪ್ಪ ಅನ್ನೋಷ್ಟು ಬೇಜಾರಾಗುತ್ತೆ. ಆದರೆ ಈ ಥರ ಏನಾದರೂ ಕೆಲಸ ಇದೆ, ಬೇಗ ಬೇಗ ಮಾಡಬೇಕು ಅನ್ನೋ ಟೈಮಲ್ಲಿ ಮಾತ್ರ ಟೈಮ್ ಹಿಂಗೆ ನೋಡಿ ಹಿಂಗೆ ತಿರುಗೋ ಅಷ್ಟರಲ್ಲಿ ಸಂಜೆನೂ ಆಗೋಗಿರುತ್ತೆ, ಬೆಳಗ್ಗೆನೂ ಆಗ್ಬಿಟ್ಟಿರುತ್ತೆ. ಅದೇ ರೀತಿಲಿ ಹಬ್ಬದ ಹಿಂದಿನ ದಿನ ಬಂದೇ ಬಿಡ್ತು ಫೈನಲಿ. ಎಷ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡಿಕೊಂಡ್ರು ಲಾಸ್ಟ್ ಮಿನಿಟಲ್ಲಿ ಟೆನ್ಷನ್ ಅಂತೂ ತಪ್ಪೇದಲ್ಲ. ಅದೇ ರೀತಿಲಿ ಹಬ್ಬದ ಹಿಂದಿನ ದಿನವೂ ಬಂದಿದ್ದಾಯಿತು. ಇವಾಗ ಡೆಕೋರೇಷನ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತೋರಣಗಳನ್ನೆಲ್ಲ ಮೊದಲೇ ಅರೇಂಜ್ ಮಾಡ್ಕೊತಾ ಇದ್ದೀನಿ, ಸೊ that ಬೇರೆ ಅದರ್ ವರ್ಕ್ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಡೆಕೋರೇಷನ್ಗೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರೆ ಪ್ರತಿ ಸರಿ ಬೇರೆ ಹಬ್ಬಗಳಿಗೆಲ್ಲ ನಾವು ಎಷ್ಟು ಚಂದ ರೆಡಿ ಆಗ್ತಿರ್ತೀವೋ, ಆದರೆ ಈ ಸರಿ ಕಂಪ್ಲೀಟಾಗಿ ಚೇಂಜ್ ಆಗಿರುತ್ತೆ. ಈ ಹಬ್ಬಕ್ಕೆ ನಾವು ರೆಡಿ ಆಗೋದಲ್ದಲೇ ಮನೇನ ಎಷ್ಟು ಆಗುತ್ತೋ ಅಷ್ಟು ತುಂಬಾ ಚಂದ ಅಲಂಕಾರ ಮಾಡಬೇಕು. ಹಾಗೆಯೇ ಪೂಜಾ ಮನೆ ಆಗ್ಬೋದು, ಇನ್ನು ವರಮಹಾಲಕ್ಷ್ಮಿನಂತೂ ಎಷ್ಟು ಚೆನ್ನಾಗಿ ಆಗುತ್ತೋ ಅಷ್ಟು ತುಂಬಾ ಬೆಸ್ಟಾಗಿ ಅಲಂಕಾರ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇರುತ್ತೆ. ಅದೇ ರೀತಿ ಪ್ಲ್ಯಾನ್ ಸಹನೂ ಇರುತ್ತೆ. ಪ್ರತಿ ಸರಿ ಬೇರೆ ಹಬ್ಬಕ್ಕೆ ನಾವುಗಳು ಮಾತ್ರ ರೆಡಿ ಆಗೋದು ಕೆಲಸ ಇದ್ದರೆ, ಈ ಹಬ್ಬಕ್ಕೆ ಲಕ್ಷ್ಮಿನೂ ಸಹ ಅಲಂಕಾರ ಮಾಡಬೇಕು ತುಂಬ ಚೆನ್ನಾಗಿ, ಅದೇ ರೀತಿ ಮನೇನೂ ಚಂದ ಅಲಂಕಾರ ಮಾಡಬೇಕು ಅನ್ನೋದು ಎಲ್ರದ್ದು ಆಸೆ ಆಗಿರುತ್ತೆ. ಇನ್ನು ನಮ್ಮ ಮನೇಲಿ ಸಿಂಪಲ್ಲಾಗೆ ಪೂಜೆ ಮಾಡೋದು, ಯಾವುದೇ ರೀತಿ ಕಳಸ ಇಡೋದಿಲ್ಲ. ಆದ್ರೂ ಎಷ್ಟಾಗುತ್ತೋ ಅಷ್ಟು ಚಂದ ಕಾಣಬೇಕು ದೇವ್ರ ಮನೆ ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಸ್ವಲ್ಪ ಪ್ರಯತ್ನ ಪಟ್ಟು ಎಷ್ಟಾಗುತ್ತೋ ಅಷ್ಟು ಡೆಕೋರೇಷನ್ನ ಮಾಡಿದ್ದೀನಿ. ದೇವ್ರ ಮನೆ ಅಲಂಕಾರ ಎಲ್ಲ ಮುಗಿದ್ಮೇಲೆ ಇವಾಗ ದೇವ್ರ ದೀಪನ ಅಲಂಕಾರ ಮಾಡ್ತಾ ಇದ್ದೀನಿ. ಕಾಮಾಕ್ಷಿ ದೀಪನ ನಾನು ಹೇಗೆ ಡೆಕೋರೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಡಬಲ್ ಟೇಪ್ನ ಕಾಮಾಕ್ಷಿ ದೀಪ ಬ್ಯಾಕ್ ಸೈಡಿಗೆ ವಿ ಶೇಪಲ್ಲಿ ಅಂಟಿಸ್ಬಿಟ್ಟು ಸ್ವಲ್ಪ ಮಲ್ಲಿಗೆ ಬಿಡಿ ಹೂವನ್ನ ತಗೊಂಡು ಅದ್ರ ಸುತ್ತ ಪೇಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ದೀಪ ಯಾವ ಶೇಪಲ್ಲಿ ಇದೆಯೋ ಅದ್ರ ಸುತ್ತ ಹೂವನ್ನ ಅದೇ ರೀತಿಯಾಗಿ ಪೇಸ್ಟ್ ಮಾಡೋದ್ರಿಂದ ಅದರಲ್ಲೇ ಹೂವು ಬಂದಿದೆ ಅನ್ನೋ ಥರ ತುಂಬಾ ಅಲಂಕಾರ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಮಲ್ಲಿಗೆ ಹೂವು ಅಥವಾ ಸುಗಂಧರಾಜ್ ಹೂವು, ಯಾವುದೇ ರೀತಿಯಾದ ಬಿಡಿ ಹೂವುಗಳನ್ನ ಯೂಸ್ ಮಾಡಿಕೊಂಡು ಸೇಮ್ ಈ ಥರ ಮಾಡ್ಕೋಬೋದು. ಸೊ ಹೀಗೆ ಮಾಡೋದ್ರಿಂದ ಸಪ್ರೇಟಾಗಿ ಅದಕ್ಕೆ ಹೂವನ್ನ ಬಿಡಿಸಿ ಹಾಕೋಗಿಲ್ಲ, ಅದರಲ್ಲಿ ದೀಪದಲ್ಲೇ ಬಂದಿರೋ ಥರ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಅಲಂಕಾರ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಪಾರ್ಟ್ ಅಂತ ಹೇಳಿದ್ರೆ, ಲಕ್ಷ್ಮಿಗೆ ಇಷ್ಟ ಆಗಿರೋ ಕಮಲ್ದ ಹೂವನ ತರಬೇಕಾದ್ರೆ ಎಲ್ಲರೂ ಆಲ್ಮೋಸ್ಟ್ ಮೊಗ್ಗೆ ತಂದಿರ್ತಾರೆ. ಬಟ್ ಅದು ಅರಳಿರೋ ಥರ ಮಾಡೋದಕ್ಕೆ ನಾನು ಇಲ್ಲೊಂದು ಟ್ರಿಕ್ ಯೂಸ್ ಮಾಡಿ ಅದನ್ನು ಡೆಕೋರೇಟ್ ಮಾಡ್ತಾ ಇದ್ದೀನಿ. ಪೆಟಲ್ಸ್ನೆಲ್ಲ ಬಿಡಿಸ್ಬಿಟ್ಟು ಅದನ್ನು ಇನ್ಸೈಡ್ಗೆ ಫೋಲ್ಡ್, ಪ್ರತಿಯೊಂದು ಪೆಟಲ್ಸ್ನು ಇನ್ಸೈಡಿಗೆ ಫೋಲ್ಡ್ ಮಾಡೋದ್ರಿಂದ ಮೊಗ್ಗಾಗಿ ಜೊತೆಗೆ ಹರಳಿರೋ ಥರ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಕಮಲ್ದ ಹೂವು. ನೀವು ನೋಡ್ತಿರ್ಬೋದು ಇಲ್ಲಿ ವಿಡಿಯೋದಲ್ಲಿ ನಾನು ಹೇಗೆ ಮಾಡ್ತಿದ್ದೀನಿ ಅಂತ ಹೇಳಿ. ಎಲ್ಲ ಪೆಟಲ್ಸ್ನು ಇನ್ಸೈಡ್ಗೆ ನಾವು ಫೋಲ್ಡ್ ಮಾಡಬೇಕಾಗತ್ತೆ.
ನೋಡಿ, ಇವಾಗ ಇದು ಕಂಪ್ಲೀಟ್ ಆಗಿದೆ. ಎಲ್ಲ ಪೆಟಲ್ಸ್ನು ನಾನು ಇನ್ಸೈಡಿಗೆ ಫೋಲ್ಡ್ ಮಾಡಾದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊಗ್ಗಾಗಿ ಜೊತೆಗೆ ಎಲ್ಲ ಎಲೆಗಳೂ ಹರಳಿರೋ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಹೀಗೆ ಮಾಡೋದ್ರಿಂದ ಅಲಂಕಾರನೂ ಚೆನ್ನಾಗಿರುತ್ತೆ, ಹಾಗೆ ನಾವು ತಂದಿರೋ ಮೊಗ್ಗು ಸಹ ಬೇಗ ಹಾಳಾಗೋದಿಲ್ಲ, ಜೊತೆಗೆ ಅರಳಿರೋ ಹೂವು ಥರನೂ ಮಾಡ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತಿದೆ? ಇದೇ ರೀತಿಯಾಗಿ ಪ್ರತಿಯೊಂದು ಡೆಕೋರೇಷನ್ನು ನಾನು ಹಿಂದಿನ ದಿವಸನೇ ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡೆ. ಆಲ್ಮೋಸ್ಟ್ ಒಂದು 3 ಓ ಕ್ಲಾಕ್ವರೆಗೂ ಡೆಕೋರೇಷನ್ ವರ್ಕೇನೆ ಆಯಿತು. ಸೊ ಯಾವುದೇ ರೀತಿ ನಿದ್ದೆ ಮಾಡಿರೋದಂತೂ ಸೀನೇ ಇಲ್ಲ ಹಬ್ಬಕ್ಕೆ. ಹೋಪ್ ಎಲ್ಲರೂ ಮನೇಲೂ ಇದೇ ಆಗಿರುತ್ತೆ ಅನ್ಕೊತೀನಿ. ಯಾರೂ ಸಹ ಮಲಗಿರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಡೆಕೋರೇಷನ್ನು, ನೈವೇದ್ಯ, ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ತುಂಬಾ ವರ್ಕ್ ಇರುತ್ತೆ ಅಂತ ಗೊತ್ತು. ಯಾರೊಬ್ಬರು ಈ ಹಬ್ಬದ ಹಿಂದಿನ ದಿವಸ ನಿದ್ದೆ ಮಾಡಿರೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಅದೇ ರೀತಿಲಿ ನನಗೂ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ 3 ಓ ಕ್ಲಾಕ್ ಆಗೋಯ್ತು. ಇನ್ನು ಅರ್ಲಿ ಮಾರ್ನಿಂಗ್ಗೆ ಪೂಜೆ ಮಾಡೋದ್ರಿಂದ ಮತ್ತೆ ಹೋಗಿ ಮಲಗಬೇಕು ಅಂತ ಯಾವುದೇ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿಲ್ಲ. ಡೆಕೋರೇಷನ್ ಪಾರ್ಟ್ ಏನೋ ಕಂಪ್ಲೀಟ್ ಆಯಿತು, ಇನ್ನು ಉಳಿದಿರೋದು ನೈವೇದ್ಯ ಮಾಡೋದು. ಸೊ ಅದಕ್ಕೆ ನಾನು ಇಲ್ಲಿ ಇವಾಗ ರೆಡಿ ಇಟ್ಕೊಂಡಿದ್ದೀನಿ ಐಟಮ್ಸ್ ಎಲ್ಲ. ಏನಂದರೆ ರವೆ ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಫಸ್ಟು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ನಾನು ತುಪ್ಪ ಮಾಡಬೇಕಾದ್ರೇ ನೈವೇದ್ಯಕ್ಕೆ ಬೇಕು ಅಂತ ಹೇಳಿ ಸಪ್ರೇಟಾಗಿ ತುಪ್ಪ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ 2 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಅದು ಕಾದ ಮೇಲೆ ನಾನು ಇಲ್ಲಿ 1 kgಯಷ್ಟು ಚಿರೋಟಿ ರವೆನ ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಸಣ್ಣದಾಗಿರೋದ್ರಿಂದ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಚಿರೋಟಿ ರವೆನ 1 kgಯಷ್ಟು ಯೂಸ್ ಮಾಡ್ತಾ ಇದ್ದೀನಿ ನಾನಿವಾಗ. ಅದನ್ನು ಇವಾಗ ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ವೆರಿ ಲೋ ಫ್ಲೇಮಲ್ಲಿ. ಸ್ವಲ್ಪನೂ ಯಾವುದೇ ರೀತಿ ಉರಿ ಜಾಸ್ತಿ ಮಾಡಿಕೊಂಡ್ರೆ ಸೀದೋಗ್ಬಿಡತ್ತೆ. ಸೊ ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೋತಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ದ್ರಾಕ್ಷಿನ ಯೂಸ್ ಮಾಡ್ತೀನಿ. ಮುಂಚೆನೇ ಹಾಕ್ಕೊಂಬಿಟ್ರೆ ಗೋಡಂಬಿ ನೀಟಾಗಿ ಹುರಿಯೋದಕ್ಕಾಗಲ್ಲ ಅಂತ ಹೇಳಿ. ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡ್ಕೋತಿರ್ಬೇಕಾದ್ರೂ ತುಂಬಾ ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು. ಆವಾಗ ನೀಟಾಗಿ ಗರ್ಗರಿಯಾಗಿ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಸುಟ್ಟೋಗ್ಬಿಡುತ್ತೆ ಬೇಗ. ಅದಾದಮೇಲೆ ಮೊದಲೇ ಹುರಿದಿಟ್ಕೊಂಡಿರೋ ರವೆನ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಬಿಟ್ಟು ನೆಕ್ಸ್ಟು ರೋಸ್ಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು 1 kg ರವೆಗೆ 1 kgಯಷ್ಟು ಸಕ್ಕರೆನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆನ ಸ್ವಲ್ಪ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ಫೈನ್ ಪೌಡರ್ ಮಾಡ್ಕೊಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕು. ಅದಾದಮೇಲೆ 1 kgಯಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಫ್ರೆಶ್ ಆಗಿ ಮನೇಲೇ ಕೊಬ್ಬರಿನ ತುರ್ಕೊಂಡು ಮಾಡ್ಕೊಬೋದು. ನನ್ನ ಟೈಮ್ ಇಲ್ದಲೇ ಇರೋ ಕಾರಣ ಪೌಡರ್ನ ಹೊರಗಡೆಯಿಂದ ತಂದೆ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಆದಮೇಲೆ 2 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಬೇಕು. ಸೊ ಉಂಡೆ ಮಾಡೋದಕ್ಕೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ.
ಸ್ವಲ್ಪ.
ನೆಕ್ಸ್ಟು ಮೊದಲೇ ಕಾಯಿಸಿ ಸ್ವಲ್ಪ ಹಾರಿಸ್ಕೊಂಡಿರೋ ಹಾಲನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ.
ಚೆಲ್ಬೇಡ.
ಸೊ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಸರಿಗೆ ಹಾಕ್ಕೊಂಬಿಟ್ರೆ ಲಿಕ್ವಿಡ್ ಏನಾದ್ರು ಜಾಸ್ತಿ ಆದರೆ ಉಂಡೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ನೋಡ್ಕೊಬೇಕಾಗತ್ತೆ. ಇವಾಗ ಇದು ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಈ ರೀತಿಯಾಗಿ ಗಟ್ಟಿಯಾಗಿ ಉಂಡೆ ಮಾಡಿಕೊಂಡು ಎಗೇನ್ ನಾನು ಸಪ್ರೇಟ್ ಪ್ಲೇಟಲ್ಲಿ ಒಂದು ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಇಟ್ಕೊಂಡಿದ್ದೀನಿ. ಉಂಡೆ ಮಾಡಾದಮೇಲೆ ಅದ್ರ ಮೇಲೆ ಈ ಥರ ಡೆಕೋರೇಟಿವ್ ಆಗಿ ಹಾಕೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. So very simple recipe and easy tasty recipe ಅಂತಲೇ ಹೇಳ್ಬೋದು. ನೀವು ಸಹ ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ. ಫೈನಲಿ ಲಕ್ಷ್ಮಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ರವೆ ಉಂಡೆ ರೆಡಿಯಾಗಿದೆ. ಇದನ್ನು ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ ಇರೋದು. ರವೆ ಉಂಡೆ ಮಾಡಿದಾದ ತಕ್ಷಣ ಮತ್ತೆ ಹೋಗಿ ಫ್ರೆಶ್ ಅಪ್ ಆಗಿ ಸೊ ಪೂಜೆ ಮಾಡೋದಕ್ಕೆ ಇವಾಗ ಫೈನಲಿ ರೆಡಿಯಾಗಿದ್ದೀನಿ. ಪೂಜೆ ಮಾಡೋದಕ್ಕೆ ಉಳಿದಿರೋ ಅಷ್ಟು ಕೆಲಸನ ಇವಾಗ ಮುಗಿಸ್ಕೊತಾ ಇದ್ದೀನಿ. ಪೂಜೆ, ಹಬ್ಬ ಮತ್ತೊಂದು ಅಂತ ಎಲ್ಲ ಬಂದಾಗ ಎಷ್ಟು ಕೆಲಸ ಕಂಪ್ಲೀಟ್ ಮಾಡಿದರೂ ಇನ್ನೂ ಕೆಲಸಗಳು ಪೆಂಡಿಂಗ್ ಉಳ್ಕೊಂಡೇ ಇರುತ್ತೆ. ಅದೇ ರೀತೀಲಿ ನಾನು ಎಷ್ಟೇ ಮಾಡ್ತಿದ್ರು ಇನ್ನೂ ವರ್ಕ್ ಉಳ್ಕೊಂಡೇ ಇತ್ತು ಅಂತ ನಂಗೆ ಅನ್ನಿಸ್ತಾನೆ ಇತ್ತು. ಡೆಕೋರೇಷನ್ ಕೆಲಸನೂ ಹಾಗೆ ಮಾಡಿಕೊಂಡು ಪೂಜೆಗೆಲ್ಲನೂ ಐಟಮ್ನೆಲ್ಲ ಸಿದ್ಧ ಮಾಡಿಕೊಂಡು ಇವಾಗ ಪೂಜೆ ಟೈಮ್ ಬಂದಿದೆ.
ನಮಸ್ತೆ. ಸಮಸ್ತ ನಾಡಿನ ಜನತೆಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಸಿರಿ, ಸಂಪತ್ತು, ಕೀರ್ತಿ, ನೆಮ್ಮದಿ, ಸುಖ, ಶಾಂತಿ ಆಶೀರ್ವದಿಸಲಿ ಅಂತ ಬೇಡ್ಕೊಳ್ತಾ ಮತ್ತೊಮ್ಮೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೋಪ್ ಈ ವಿಶಸ್ ಬಂದು ನಿಮಗೆ ರೀಚ್ ಆಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿರುತ್ತೆ, ಹಬ್ಬನೂ ಸಹ ಕಂಪ್ಲೀಟ್ ಆಗಿರುತ್ತೆ. ಆದರೂ ಸಹ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಲಕ್ಷ್ಮಿ ನಿಮಗೆ ಸಿರಿ, ಸಂಪತ್ತು, ಕೀರ್ತಿ, ಸುಖ, ಶಾಂತಿ ಪ್ರತಿಯೊಂದನ್ನು ಕೃಪೆ ಮಾಡಲಿ ಅಂತ ಕೇಳ್ಕೊಳ್ತಾ, ಇದಾಗಿತ್ತು ನಮ್ಮನೆ ವರಲಕ್ಷ್ಮಿ ಹಬ್ಬದ ಪೂಜೆ. ಸೊ ನಿಮ್ಮೆಲ್ರಿಗೂ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಇಷ್ಟ ಆಗಿ ಈ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಶ್ರದ್ಧಾ ಭಕ್ತಿಯಿಂದ ದೇವ್ರ ಪೂಜೆ ಏನೋ ಕಂಪ್ಲೀಟ್ ಆಯಿತು. ಸೊ ಪೂಜೆ ಆದ ತಕ್ಷಣ, ಮನೇಲಿ ಹಬ್ಬ ಅಂದ ತಕ್ಷಣ ಪೂಜೆ ಆಗಿದ್ದ ನೆಕ್ಸ್ಟ್ ಮಿನಿಟು ಮೈಂಡಿಗೆ ಬರೋ ಕೆಲಸ ಹೊಟ್ಟೆ ಕೆಲಸ. ಸೊ ಅದೇ ರೀತೀಲಿ ಇವಾಗ ಹೊಟ್ಟೆಗೆ ಬೇಕಾಗಿರೋದು ಹಬ್ಬ ಅಂತ ಹೇಳಿದ್ಮೇಲೆ ಸ್ಪೆಷಲ್ ಐಟಮ್ಗಳಿರಲೇಬೇಕು. ಹಾಗಾಗಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಪೂಜೆ ನಮ್ಮ ಮನೇಲಾಯಿತು, ಏನೋ ಫ್ರೆಂಡ್ ಮನೇಲಿ ಅವರು ಹುಷಾರಿಲ್ದಲೇ ಇರೋ ಕಾರಣ ಎಲ್ಲರೂ ಇಲ್ಲೇ ಸೇರಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅಲ್ಲೇ ಅಡುಗೆ ಮಾಡ್ತಾ ಇದ್ದೀವಿ. ಹಬ್ಬ ಅಂದ ತಕ್ಷಣ ಸ್ವಲ್ಪ ವೆರೈಟಿ ಜಾಸ್ತಿನೇ ಇರಬೇಕು, ಆವಾಗಲೇ ಸ್ವಲ್ಪ ಸಮಾಧಾನ ಆಗೋದು. ಹಾಗಾಗಿ ತುಂಬ ವೆರೈಟೀಸ್ಗಳನ್ನ ಇಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಕಾಳುಗೊಜ್ಜು, ವಡೆ ಆಗಿರ್ಬೋದು, ಹೋಳಿಗೆ, ಕೋಸಂಬರಿ, ಈ ಥರ ಸ್ವಲ್ಪ ಕಣ್ಣಿಗೂ ಹಬ್ಬ ಆಗೋ ಥರ, ಹೊಟ್ಟೆಗೂ ಸಮಾಧಾನ ಆಗೋ ಥರ ಸ್ವಲ್ಪ ವೆರೈಟೀಸ್ನ ಆ್ಯಡ್ ಮಾಡಿ ಮಾಡ್ತಾ ಇದ್ದೀವಿ. ಆ ಯಾವ ರೆಸಿಪಿನೂ ನಾನಿಲ್ಲಿ ಶೂಟ್ ಮಾಡ್ಕೊಂಡಿಲ್ಲ, ಹಾಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಏನು ಎಲ್ಲರೂ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಅಡುಗೆ ಮಾಡ್ಕೊಳ್ತಾ ಇರೋದ್ರಲ್ಲಿ ಅದು ಚಂದನೇ ಬೇರೆ ಇತ್ತು. ಸೊ ಹೇಗೆ ಕುಕ್ ಆಯಿತು ಅಷ್ಟು ಬೇಗ ಅಡುಗೆಗಳು ಅನ್ನೋದು ನಮ್ಗೆ ಗೊತ್ತೇ ಆಗಲಿಲ್ಲ. ಎಲ್ಲರೂ ಸೇರಿ ಒಂದೊಂದು ಐಟಮ್ನ ರೆಡಿ ಮಾಡ್ಕೋತಾ ಇದ್ದು, ಒಬ್ಬರು ವಡೆ ಮಾಡ್ತಾಯಿದ್ರು, ಒಬ್ಬರು ಹೋಳಿಗೆ ಮಾಡ್ತಾಯಿದ್ರು, ಒಬ್ಬರು ಕಾಳುಗೊಜ್ಜು ಮಾಡ್ತಾಯಿದ್ದು, ಹಾಗೆ ಕೋಸಂಬರಿ, ಈ ಥರ ಒಬ್ಬೊಬ್ರು ಒಂದೊಂದು ವೆರೈಟಿನ ಶೇರ್ ಮಾಡಿಕೊಂಡು ಮಾಡ್ಕೊತಾ ಇದ್ದು. ಮನೆ ತುಂಬ ಜನ ಇದ್ದು ಮಾತಾಡ್ಕೊಂಡು ಅಡುಗೆ ಮಾಡ್ತಾಯಿದ್ರೆ ಎಷ್ಟು ಬೇಗ ಅಡುಗೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ರೆಸಿಪೀಸ್ಗಳು ತುಂಬ ಪಟ್ ಅಂತಲೇ ಬೇಗನೆ ಕಂಪ್ಲೀಟ್ ಆಗಿಬಿಡ್ತು. ಏನು ನಾನಂತೂ ಅಡುಗೆ ಆಗ್ತಿದೆ ತಡ ಫಸ್ಟು ತಟ್ಟೆಗೆ ತೊಗೊಂಬಿಟ್ಟು ಎಲ್ಲನೂ ಬಡ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಹಸುವಂತೂ ತಡೆಯೋಕೆ ಆಗ್ತಿರ್ಲಿಲ್ಲ, ಏನು ನೈಟ್ ನಿದ್ದೆ ಆಗಿರಲಿಲ್ಲ, ಸುಸ್ತು ಎಲ್ಲನೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಫಸ್ಟ್ ಊಟ ಮುಗಿಸ್ಕೊಂಬರೋಣ ಅಂತ ಹೇಳಿ ತಟ್ಟೆಗೆ ಬಡಿಸ್ಕೊಂಬಿಟ್ಟೆ.
ಹಬ್ಬದೂಟ ರೆಡಿ.
ಟನ್ ಟಡನ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಒಬ್ಬಟ್ಟಿಗೆ.
ನಂಗೆ ತುಂಬಾ ಹೊಟ್ಟೆ ಹಸಿತಿದೆ. ಬಾಯ್.
ಹಾಂ, ಸಂಗೀತ, ನಿಮ್ಮದು?
ಇಲ್ಲಿಗೆ ಈ ವ್ಲಾಗ್ ಕಂಪ್ಲೀಟ್ ಆಗ್ತದೆ. Thank you for watching this video. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, bye with lots of love.